ಸಮೀಕ್ಷಕ್ಕ ಇದೆಲ್ಲ ತಂದು ಆರ್ ಕಾರ್ತಾಲ್ ಕುಂತುದಾರ್ ಇತ್ತೆ ಇತ್ತನೆ ಪೋಡಿಗೆ.
ರಾಘವೇಂದ್ರ ರಾಘವೇಂದ್ರ ಪಾಹಿ ಮಾಂ. ರಾಘವೇಂದ್ರ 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 ರಕ್ಷ ಮಾಂ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ರಕ್ಷ ಮಾಂ. ರಾಘವೇಂದ್ರ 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 ರಕ್ಷ ಮಾಂ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
New Chennai Shopping Sarees and Readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ ಇನ್ನೂರ ಇಪ್ಪತ್ತ ಐದು ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.